Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್ ಗೈಸ್, ಇವತ್ತು ನಾನು ಎದ್ದು ಏನೂ ಮಾಡಿಲ್ಲ, ಹಲ್ಲುಜ್ಕೊಂಡು ಚೂರು ಪೌಡ್ರು ಬಫ್ನ ಹಿಂಗೆ ಅಂದ್ಕೊಂಡು ರೆಡಿಯಾಗಿ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ. ನಿನ್ನೆ ನೈಟ್ ಸ್ನಾನ ಮಾಡಿರೋ ಡ್ರೆಸ್ಸಲ್ಲೇ ಹೋಗ್ತಾಯಿದ್ದೀನಿ. ಸೊ ಇಂಜೆಕ್ಷನ್ ಅಂದ ತಕ್ಷಣ ನನಗೆ ಕೈ ಕಾಲೆಲ್ಲ ನಡುಗ್ತಾ ಬಿದ್ದಿದೆ. ಭಯ ಅಲ್ವಾ ಗೈಸ್? 1.5 ತಿಂಗಳು ಇಂಜೆಕ್ಷನ್ನು, ಮಕ್ಕಳುಗಳು ತೊಡೆ ಮೇಲೆ ಇರ್ತವೆ, ಎತ್ಕೊಂಡೇ ಇರಬೇಕು, ಅಳ್ತಾ ಇರ್ತವೆ. ಸೊ ಅದಕ್ಕೆ ಏನು ಮಾಡ್ತಾಳೆ ಇವತ್ತು ಅನ್ನೋದೇ ಗೊತ್ತಿಲ್ಲ. ಹಾಗೂ ಪ್ರಮೋದ್ ಅವ್ರಿಗೂ ಹೆದರಿಕೆ ಆಗಿ ಕಾಲ್ ಮಾಡಿ ಹಾಸ್ಪಿಟಲ್ಗೆ ಇಂಜೆಕ್ಷನ್ ಪೇಯ್ನ್ಲೆಸ್ದು ಕೇಳ್ಕೊಂಡಿದ್ದಾರೆ. ನನಗೆ ಗೊತ್ತಿಲ್ಲ, ಇವಾಗ ಹೇಳಿದ್ರು ಅಲ್ವ ರೀ?
ಹ್ಮ್.
ನಿಮಗೆ ಎಷ್ಟು ಭಯ ಇರ್ಬೇಕಾದ್ರೆ ನನಗೆ ಎಷ್ಟು ಇನ್ನೆಷ್ಟು ಇರಬೇಡ ಹೇಳು ಹಾಗಂತ ಹೇಳ್ತಾಯಿದ್ರು. ನನಗೆ ಹೆಂಗೂ ನೋಡಿ ಮನ್ಸು ಚೇಂಜ್ ಮಾಡೋದಾದರೆ ಮಾಡಿಬಿಡಿ, ಹೋಗೋಣ, ಪೇನ್ಲೆಸ್ಗೆ ಹೋಗಿ ಹಾಕ್ಸ್ಕೊಂಬರೋಣ, ಸುಮ್ಮನೆ ಏನಕ್ಕೆ ರಿಸ್ಕು, ಅವಳನ್ನ ನೋಡ್ಕೊಳ್ಳೋಕ್ಕಾಗಲ್ಲ ನಾವು ಆಮೇಲೆ ಅಂತ ಹೇಳಿದೆ. ಅಂದರು ಇಲ್ಲ ಅಂದ್ಬಿಟ್ಟು ಅವರು, ನಾವು JP ನಗರನಲ್ಲಿ ಅಲ್ವಾ ತಾಯಿ ಕಾಣಿಸ್ಕೊಂಡಿದ್ದು, ಸೊ ಅವರು ಕಾಲ್ ಮಾಡಿದ್ವಿ, ಏನಿಲ್ಲ ಬನ್ನಿ ಸರ್ 10:30ಗೆ ಅಂತ ಅಂದಿದ್ದಾರೆ. ಇವಾಗ ಆಲ್ರೆಡಿ 11 ಗಂಟೆ ಆಗಿದೆ. ನಾನು ಇನ್ನೂ ವೀಡಿಯೋನೂ ಅಪ್ಲೋಡ್ ಮಾಡಿಲ್ಲ. ಫುಲ್ ಭಯ ಆಗ್ತಾಯಿದೆ, ಏನು ಮಾಡ್ತಾಳೋ ಏನೋ, ಏನು ಕತೆನೋ ಏನು ಅಂತ. ಸೊ ನೋಡೋಣ ಗೈಸ್, ಧೈರ್ಯವಾಗಿ ಹೋಗ್ತಾಯಿದ್ದೀನಿ. ಆ್ಯಂಡ್ ನಂದು ಇನ್ನೊಂದು ಸ್ವಲ್ಪ ನಾವು JP ನಗರನಲ್ಲಿದ್ವಲ್ಲ, ಆ ಮನೆಯಲ್ಲಿ ಒಂದಷ್ಟು ಬಟ್ಟೆಗಳಿದೆ, ಅದೆಲ್ಲನೂ ಕಾರ್ಗೆ ಹಾಕ್ಕೊಂಡು ಹಂಗೆ ಬರೋಣ. ಎಲ್ಲ ಬಂದಿದೆ, ಇನ್ನೊಂದಷ್ಟು ಕಬೋರ್ಡಲ್ಲಿ ಬಟ್ಟೆಗಳಿಟ್ಟಿದೆ, ಅದು ಬಂದಿಲ್ಲ. ಸೊ ಅದನ್ನು ತೊಗೊಂಬರೋಣ ಅಂದ್ಬಿಟ್ಟು ಹೆಂಗಿದ್ರು ಅಲ್ಲಿ ಗಂಟ ಹೋಗ್ತೀವಲ್ಲ, ಇಂಜೆಕ್ಷನ್ ಹಾಕ್ಸ್ಕೊಂಡು ಅಲ್ಲಿಂದ ಹಂಗೆ ಹೋಗಿ ಎಲ್ಲ ತೊಗೊಂಡು, ಆಮೇಲೆ ಒಂದಷ್ಟು ಫೈಲ್ಗಳನ್ನು ಅಲ್ಲೇ ಕಬೋರ್ಡಲ್ಲೇ ಲಾಕ್ ಮಾಡ್ಕೊಂಡು ತಂದ್ಬಿಟ್ಟಿದ್ದೀನಿ, ಅದನ್ನೆಲ್ಲ ತೊಗೊಂಡು ಬರಬೇಕು. ಸೊ ಗೊತ್ತಿಲ್ಲ ಗೈಸ್, ಭಯ ಆಗ್ತಾಯಿದೆ ನಿಜವಾಗ್ಲೂ, ತುಂಬ ಭಯ ಆಗ್ತಿದೆ.
ಅಲ್ಲಿ ಕಬೋರ್ಡ್ದು ಕೀ ಇಲ್ಲೇ ಇರ್ಬೇಕನ್ಸುತ್ತೆ. ಕೀ ಎತ್ಕೊಂಡ್ಬಿಡು ಆಮೇಲೆ.
ಹೆಂಗೆ ಅನ್ನಿಸ್ತಾ ಇದೆ ಮಮ್ಮಿ ಎಕ್ಸ್ಪೀರಿಯನ್ಸ್?
ಏನು?
ಎಕ್ಸ್ಪೀರಿಯನ್ಸ್ ಆಗಿಲ್ಲ ಇನ್ನು. ಸೊ ಏನು ಅನ್ನಿಸ್ತಾ ಇದೆ?
ಏನಿಲ್ಲ, ನೋಡೋಣ.
ಭಯ ಆಗ್ತಿಲ್ಲ?
ಏನಿಲ್ಲ, ಯಾರು ಕೊಡ್ಸೋದು ಇಂಜೆಕ್ಷನ್ ಇಟ್ಕೊಂಡು?
ನಾನಂತೂ ಹೋಗೋದೇ ಇಲ್ಲ ಗೈಸ್, ಇವ್ರು ಕೊಡಿಸ್ತಾರೆ ನೋಡೋಣ. ಇನ್ನೊಂದು ಕ್ಯೂರಿಯಾಸಿಟಿ ಏನಂದರೆ, ಪ್ರಮೋದ್ ಅವ್ರಿಗೆ ಅವಳು ವೆಯ್ಟ್ ಎಷ್ಟೊಳ ನೋಡಬೇಕು. ಅವ್ರಿಗೆ ಯಾವಾಗಲೂ ಅದೊಂದು.
ಏಯ್, ವೆಯ್ಟು ಇಲ್ಲಿ ಕರೆಕ್ಟಾಗಿಲ್ಲ, ನಿಂಗೆ ಗೊತ್ತು. ಮತ್ತೆ ವೆಯ್ಟ್ ಚೆಕ್ ಮಾಡಿ ಸುಮ್ಮನೆ ನಾವು ಅಯ್ಯೋ ಇಷ್ಟ ಅಷ್ಟ ಅಂತ ಏನಕ್ಕೆ ಇದು ಮಾಡಬೇಕು?
ಹೌದು, ನಿಜ ನಿಜ. ಲಾಸ್ಟ್ ಟೈಮ್ ಏನಾಗ್ಬಿಡುತ್ತೆ ಗೈಸ್, ಪ್ರೆಗ್ನೆಂಟಲ್ಲಿ ನಾನು ಅಷ್ಟು kg ಇಲ್ಲವೇ ಇಲ್ಲ, 45 kg ತೋರಿಸ್ತಾ ಇದೆ.
ನಿಂದ್ರಲ್ಲೇ ನೋಡಿಲ್ವಾ?
ಇಷ್ಟು ಕಡಿಮೆ ಇದ್ದೀರಲ್ಲ ವೆಯ್ಟ್ ಅಂತಿದ್ದಾರೆ ಅವರು. ಆಮೇಲೆ ನಾನು ಕಾಂಗ್ರೋನಲ್ಲಿ ಮಾಡಿಸಿದಾಗ ಕರೆಕ್ಟಾಗೇ ಇದ್ದೆ ವೆಯ್ಟು ನಾನು. ಇಲ್ಲಿ ಬರೀ 45 kg ತೋರಿಸ್ತದೆ, ಅಷ್ಟೊಂದು ಡಿಫ್ರೆನ್ಸು ಅಯ್ಯಪ್ಪ. ಸೊ ಬನ್ನಿ ಗೈಸ್, ಹೊರಡೋಣ. ಸೊ ಎಸ್ ಗೈಸ್, ನಾನು ಒಂದು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಮಲಗಿದ್ದೆ. ಪ್ರಮೋದ್ ಅವ್ರು ಕಾಲ್ ಮಾಡಿ ಫಂಕ್ಷನ್ಗೆ ಹೋಗಬೇಕು, ರೆಡಿ ಆಗೋ ಅಂದರು. ಸೊ ಅವರು ಆಫೀಸಿಂದ ಹೊರಟಿದ್ದಾರೆ, ಅವ್ರು ಬರೋಷ್ಟರಲ್ಲಿ ನಾನು ರೆಡಿಯಾಗಿ ಬಿಡೋಣ ಅಂದ್ಬಿಟ್ಟು ಇವಾಗ ಔಟ್ಫಿಟ್ನ ಸೆಲೆಕ್ಟ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಬೇಗ ಬೇಗ ಔಟ್ಫಿಟ್ ಸೆಲೆಕ್ಟ್ ಮಾಡಿ ರೆಡಿ ಆಗೋಣ. ಯಾವ ಔಟ್ಫಿಟ್ ಹಾಕೊಳ್ಳೋದು ಅಂತಲೇ ಗೊತ್ತಾಗಲ್ಲ ಗೈಸ್. ಅರ್ಜೆಂಟ್ ಯಾವ್ದು ಸಿಗುತ್ತೆ ಇವಾಗ ಅದನ್ನು ವೇರ್ ಮಾಡೋದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ ಔಟ್ಫಿಟ್ ಏನೋ ಸೆಲೆಕ್ಟ್ ಆಯಿತು. ಸೊ ಇದಕ್ಕೆ ಯಾವ ರೀತಿ ಮೇಕಪ್ ಮಾಡೋದು ಅನ್ನೋದೇ ತಲೆ ಬಿಸಿ. ಸೊ ಇದು ಗೋಲ್ಡನ್ ಇರೋದ್ರಿಂದ ಸ್ಯಾರಿ, ಸೊ ಗೋಲ್ಡನ್ ಮೇಕಪ್ ಮಾಡಿದ್ರು ಚೆನ್ನಾಗಿ ಕಾಣುತ್ತೆ, ಸಿಂಪಲ್ ಮೇಕಪ್ ಮಾಡಿದ್ರು ಚೆನ್ನಾಗಿ ಕಾಣುತ್ತೆ. ಸೊ ಯಾವ್ದು ಮಾಡೋದು?
ಚಿನ್ನಿ, ಏನು ಮಾಡ್ತಿದ್ದೆ? ಇನ್ನೂ ರೆಡಿನೇ ಆಗಿಲ್ಲ ನೀನು. ನಾನು ಹೇಳಿದ್ನಲ್ಲ ಬೇಗ ರೆಡಿ ಆಗು ಅಂತ.
ಬಂದ್ರ? ಅಯ್ಯೋ, ನೀವು ಕಾಲ್ ಮಾಡಿದ್ರ ನಾನು ರೆಸ್ಟ್ ಮಾಡ್ತಾ ಇದ್ದೆ, ಸೊ ಲೇಟೇ ಆಗೋಯ್ತು ರೀ. ಸೊ ಒಂದು ಕನ್ಫ್ಯೂಷನಲ್ಲಿದ್ದೀನಿ, ನೀವೇ ಅದಕ್ಕೆ ಸೊಲ್ಯೂಷನ್ ಕೊಡಬೇಕು.
ಏನು ಕನ್ಫ್ಯೂಷನ್?
ಈ ಸ್ಯಾರಿಗೆ ಗೋಲ್ಡನ್ ಮೇಕಪ್ಪು ಚೆನ್ನಾಗಿ ಕಾಣುತ್ತೆ, ಸಿಂಪಲ್ ಮೇಕಪ್ಪು ಚೆನ್ನಾಗಿ ಕಾಣುತ್ತೆ. ಸೊ ಯಾವ್ದು ಮಾಡೋದು ಇದಕ್ಕೆ ಮೇಕಪ್ನ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಅಯ್ಯೋ, ಅಷ್ಟೇನಾ? ಸೊ ಎರಡೂ ಬರೆದು ಒಂದು ಚಿಟ್ ಹಾಕು, ಅದ್ರಲ್ಲಿ ಯಾವ್ದು ಸೆಲೆಕ್ಟ್ ಆಗುತ್ತೆ ಅದನ್ನ ಮಾಡ್ಕೋ ಬೇಗ.
ಡನ್, ಬನ್ನಿ ಮತ್ತೆ. ಸೊ ಎಸ್ ಗೈಸ್, ಇವಾಗ ನಾನು ಚಿಟ್ನ ಬರ್ಕೊಂಡು ಬಂದಿದ್ದೀನಿ, ಪ್ರಮೋದ್ ಅವ್ರಿಗೆ ತೋರಿಸೋಣ, ಸೆಲೆಕ್ಟ್ ಮಾಡ್ತಾರೆ ಇವಾಗ. ಸೊ ಅದನ್ನು ನಾನು ರೆಡಿ ಆಗಿಬಿಟ್ಟು ಬಂದ್ಬಿಡ್ತೀನಿ. ಓಕೆ,
ಬೇಗ
ನಮ್ಮ ವ್ಯೂವರ್ಸ್ಗೂ ಕಾಣಲಿ. ಹಾಂ, ಏ ಗೋಲ್ಡನ್ ಗ್ಲೋ, ಗೋಲ್ಡನ್ ಮೇಕಪ್ನ ಮಾಡ್ಕೊಂಡು ಬರೋಣ ಇವಾಗ.
ಬೇಗ ಬೇಗ ಹೋಗಿ ರೆಡಿಯಾಗಿ ಬಾ.
ಓಕೆ, ನಾನು ಈ ಗೋಲ್ಡನ್ ಗ್ಲೋ ಲುಕ್ನ ಕ್ರಿಯೇಟ್ ಮಾಡೋಕ್ಕೆ ಫೇಸಸ್ ಕೆನಡಾ ಅವರ ರೋಸ್ ಗೋಲ್ಡ್ ಸ್ಟ್ರೋಬ್ ಕ್ರೀಮ್ ಮತ್ತು Comfy ಮ್ಯಾಟ್ WOW ಲಿಕ್ವಿಡ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ. ಎಸ್, ನಾನು ಇವಾಗ ಫೇಸಸ್ ಕೆನಡಾ ಅವರ ರೋಸ್ ಗೋಲ್ಡ್ ಸ್ಟ್ರೋಬ್ ಕ್ರೀಮ್ನ ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಇದನ್ನು ಯೂಸ್ ಮಾಡೋದ್ರಿಂದ ಇನ್ಸ್ಟೆಂಟ್ ಗ್ಲೋ ಆಗುತ್ತೆ. ಇದರಲ್ಲಿ ಶಿಯಾ ಬಟರ್ ಮತ್ತು ಹೈಡ್ರೋನಿಕ್ ಆ್ಯಸಿಡ್ನ ಯೂಸ್ ಮಾಡಿರ್ತಾರೆ. ಈ ಕ್ರೀಮ್ ಬಂದು ನಮ್ಮ ಫೇಸ್ಗೆ ಬೇಸಾಗಿ ಕೂಡ ಯೂಸ್ ಆಗುತ್ತೆ ಆ್ಯಂಡ್ ಹೈಲೈಟರ್ ಆಗಿ ಕೂಡ ಯೂಸ್ ಆಗುತ್ತೆ. ಈ ಸ್ಟ್ರೋಬ್ ಕ್ರೀಮ್ ಬಂದು ಮೂರು ಶೇಡಲ್ಲಿ ಅವೈಲೇಬಲ್ ಇದೆ. ಒಂದು silver strobe cream, rose gold strobe cream and peach strobe ಕ್ರೀಮಲ್ಲಿ available ಇದೆ. ಇವಾಗ ನಾನು ಫೇಸಸ್ ಕೆನಡಾ ಅವರ Comfy ಮ್ಯಾಟ್ WOW ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಇದು ಒಂದು ಲೈಟ್ ವೆಯ್ಟ್ ಆಗಿರುತ್ತೆ and budget friendly, food proof and kiss proof ಆಗಿ ಇರುತ್ತೆ. ಇದು ಬಂದು ಅಂಡರ್ 299 ರುಪೀಸ್ಗೆ ಈ ಲಿಪ್ಸ್ಟಿಕ್ ನಮಗೆ ಸಿಗ್ತಾ ಇದೆ. ಆ್ಯಂಡ್ ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಕ್ಕತ್ತಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು. ಆ್ಯಂಡ್ ಫೈನಲಿ ನನ್ನ ಲುಕ್ ರೆಡಿ ಆಯಿತು. ನಾನು ಇವಾಗ ಸ್ಟ್ರೋಬ್ ಕ್ರೀಮ್ನ ಹೈಲೈಟರ್ ಆಗಿ ಸ್ವಲ್ಪ ಯೂಸ್ ಮಾಡೋಣ ಅಂದ್ಬಿಟ್ಟು ಹಾಗೆಯೇ ಐಗೆ ಮತ್ತು ಚೀಕ್ಸ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಅದು ತುಂಬಾ ಗ್ಲೋ ಆಗಿ ಕಾಣ್ತೀವಿ ಅನ್ನೋದಕ್ಕೋಸ್ಕರ ಈ ರೀತಿ ಹಚ್ಕೊಳ್ತಾ ಇದ್ದೀನಿ. ನಿಮಗೂ ಯಾರಿಗಾದ್ರೂ ಈ ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ನಾನು QR ಕೋಡ್ನ ಹಾಕಿದ್ದೀನಿ ನೋಡಿ. ಸೊ ಸ್ಕ್ಯಾನ್ ಮಾಡಿ ನೀವು ಪ್ರಾಡಕ್ಟ್ನ ಬೈ ಮಾಡ್ಬೋದು. ಆ್ಯಂಡ್ ಬ್ಯಾಂಗ್ಳೂರು, ಚೆನ್ನೈ, ಕೊಚಿನಲ್ಲಿರೋರಿಗೆ ವಿತಿನ್ ಎ 2 to 3 ಅವರ್ಸಲ್ಲಿ ಇವರು ಡೆಲಿವರಿನ ಕೊಡ್ತಾ ಇದ್ದಾರೆ. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ಪರ್ಪಲ್ ಆ್ಯಪ್ನ ಡೌನ್ಲೋಡ್ ಮಾಡಿ ಬೈನ ಮಾಡಿ. ನನಗಂತೂ ಪರ್ಸ್ನಲಿ ಈ ಪ್ರಾಡಕ್ಟ್ ಇಷ್ಟ ಆಯಿತು. ಆ್ಯಂಡ್ ನೀವೇ ನೋಡ್ತಾ ಇರ್ಬೋದು, ಸನ್ಗೆ ಯಾವ ರೀತಿ ಕಾಣ್ತಾ ಇದೆ ಅಂದ್ಬಿಟ್ಟು ನಾನು ಬಿಸಿಲಲ್ಲಿ ಹೋಗಿ ಹಂಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೋತಾ ಇದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಈ ಗೋಲ್ಡನ್ ಲುಕ್ಕು ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನೀವು ಪ್ರಾಡಕ್ಟ್ನ ಬೈ ಮಾಡಿ. Thank you. Yes guys, ಇನ್ನೊಂದು ನಾವು ಮ್ಯಾಟ್ರಸ್ ಬಂದಿತ್ತಲ್ಲ ಕೊಲಾಬ್ರೇಷನ್, ಎಲ್ಲಿ ಅದು ಮ್ಯಾಟ್ರಸ್? ಹಾಂ, ಅಲ್ಲಿಟ್ಟಿದ್ದೀವಿ ನೋಡಿ ಗೈಸ್, ಮೂಲೆಯಲ್ಲಿ ಹಾಕಿದ್ದೀವಿ.
ಮೂಲೆಯಲ್ಲಿ ಹಾಕಿದೀವಿ.
ಈ ಮ್ಯಾಟ್ರಸ್ಸು ಇದು ಯಮ್ಮ ಮ್ಯಾಟ್ರಸ್.
ಎಮ್ಮ.
ಇದು ಕೊಲಾಬ್ರೇಷನ್ ಮುಗೀತು. ನಾವು ಎಂಥ ದಡ್ರು ಅಂತ ಇವಾಗ ಅನ್ನಿಸ್ತಾ ಇದೆ. ಸೇಮ್ ಸೈಜೇ ಕೊಟ್ಬಿಟ್ಟಿದ್ದೀವಿ ಗೈಸ್. ಅದ್ರ ಬದಲು ನಮ್ಮ ಮಾವ ಮಲ್ಕೋತಾರಲ್ಲ ಈ ಮಂಚ, ಇದ್ರ ಸೈಜಾರು ಕೊಟ್ಟಿದ್ರೆ ಅಟ್ಲೀಸ್ಟ್ ನಮ್ಗೆ ಯೂಸ್ ಆಗ್ತಿತ್ತಲ್ವ? ನೀನು ಏನಕ್ಕೆ ಆ ಥರ ಮಾಡಿದೆ?
ಯಾವ್ದನ್ನ?
ಸೇಮ್ ಸೈಜ್ ಕೊಟ್ಟಿದೀಯಾ?
ಸೇಮ್ ಸೈಜ್ ಕೊಟ್ಟಿದ್ದೀನಿ. ಫ್ಲೋ ಮ್ಯಾಟ್ರೆಸ್ ಚೆನ್ನಾಗಿ ಬರುತ್ತೆ ಕಂಪೇರ್ ಟು this one.
ಯಮ್ಮ ಮ್ಯಾಟ್ರಸ್ಗಿಂತ.
ಆಮೇಲೆ ಥಿಕ್ನೆಸ್ ಕಡಿಮೆ ಮಾಡಿರುತ್ತಾನೆ ಅದು. ಇದು 12 ಇಂಚಸ್, ನಾವು ಕೊಟ್ಟಿರೋದು ಬರೀ 5 ಇಂಚಸ್ ಈಗ.
ಓ ಹೌದು ಗೈಸ್, ಫ್ಲೋ ಮ್ಯಾಟ್ರಸ್ದು ಏನಂದರೆ ನಾವು ಪಿಲ್ಲೋ ಯೂಸ್ ಮಾಡ್ತಿದ್ವಿ, ತುಂಬ ಚೆನ್ನಾಗಿದೆ ಬ್ರ್ಯಾಂಡ್ ಮಾತ್ರ. ಸೊ ಯಮ್ಮ ಮ್ಯಾಟ್ರಸ್ಗೆ ತುಂಬ ದೊಡ್ಡದಾಯಿತು ನನಗೆ, ಅಂದರೆ ಹೈಟ್ ಜಾಸ್ತಿ ಆಯಿತು.
ಅದು ಏನಾದ್ರು ದೊಡ್ಡದಾಯ್ತು ಅಂತಂದ್ರೆ ಮೇಲ್ಗಡೆ ಹಾಕೋಬಹುದು ನಾವು.
ಹೈಟ್ ಜಾಸ್ತಿ ಆಯಿತು, ಅದಕ್ಕೇ ಇವಾಗ ಕಡಿಮೆ ಹೇಳಿದ್ದೀನಿ. ಫ್ಲೋ ಮ್ಯಾಟ್ರಸ್ದು ಸೇಮ್ ಸೈಜೇ ಇನ್ನೊಂದು ಬರ್ತಾ ಇದೆ. ಆಲ್ರೆಡಿ ಡಿಸ್ಪ್ಯಾಚ್ ಆಗಿ 2 ಡೇಸ್ ಆಗಿದೆ, ನಾಳೆ ನಾಡ್ದ್ರಲ್ಲಿ ರಿಸೀವ್ ಆಗುತ್ತೆ. ಆ್ಯಂಡ್ ಇನ್ನೂ ಒಂದು ಬಂದಿದೆ
ಇನ್ನೂ ಒಂದು ಬ್ರ್ಯಾಂಡ್ ಬಂತಲ್ಲ, ಸಾಫ್ಟ್ ಏನದು ಇದು, ಸ್ಲೀಪಿ ನ್ಯಾನಿ ಇದೊಂದು ಬಂದಿದೆ ಈಗ.
ರೆಕ್ಲೈನರ್. ಓ, ಇನ್ನೂ ಒಂದು ಬಂದಿದೆ ಗೈಸ್, ಇನ್ನೊಂದು. ಅದಕ್ಕೆ ಹೇಳ್ಬಿಟ್ಟಿದ್ದೀನಿ, ದಿವಾನ್ ಸೆಟ್, ದಿವಾನ್ಗೆ ಬರುತ್ತಲ್ಲ ಅದರ ಆರ್ಡ್ರ್ ಕೊಟ್ಬಿಡು.
ಸ್ಲೀಪಿ ನ್ಯಾನಿ ಇದಕ್ಕೆ ಮಾಡ್ಸೋಣ.
ಬೆಡ್ ಮೇಲೆ ಬೆಡ್ಡು, ಬೆಡ್ ಮೇಲೆ ಬೆಡ್. ಅದಕ್ಕೆ ಹೇಳ್ತಾ ಇದ್ದೀನಿ, ಸುಮ್ಮನೆ ಯಾರಿಗಾದ್ರು ಗಿಫ್ಟಾರು ಕೊಟ್ಬಿಡೋಣ ರೀ ಅಂತ.
ಅದು ಅನ್ರ್ಯಾಪ್ ಆಗಕ್ಕಿಂತ ಮುಂಚೆ ಕೊಡ್ಬೋದು ನೀನು, ಅಂದ್ರೆ ಇದ ಅದು ಈಗ ಕ್ಯಾರಿ ಮಾಡೋದು ಸ್ವಲ್ಪ ಕಷ್ಟ.
ನಾವು ವೀಡಿಯೋ ಮಾಡೋಕ್ಕೆ ಬೇಕೇ ಬೇಕದು. ಅದಾದಮೇಲೆ ಪ್ರಮೋದ್ ಅವರಿಗೆ ನಾನು ಒಂದು ಇದು ಕೊಡ್ಸೋಣ, ಏನೋ ಚೇರ್ ಕೊಡ್ಸೋಣ ಅಂದ್ಕೊಂಡಿದ್ದೆ. ಸೊ
ಈಗ ದೊಡ್ಡ ರೆಕ್ಲೈನರೇ ಬರ್ತದೆ.
ಅದನ್ನು ಪ್ರಮೋಷನ್ಗೆ ಬರ್ತಾಯಿದೆ. ಎಲ್ಲ ಆರಾಮಾಗಿರೋ ನಿಮ್ಮ ದುಡ್ಡೇ ಖರ್ಚು ಮಾಡಿಸ್ತಲ್ಲ ಗೈಸ್, ಎಲ್ಲ ಹಂಗೆ ಬರ್ತಾಯಿದೆ. ಹೊರಡೋಣ, ಟೈಮ್ ಆಗೋದು ಗೈಸ್, ಬನ್ನಿ.
ಹೊರಡೋಣ, ಟೈಮ್ ಆಗೋಯ್ತು.
ಭಯದಲ್ಲಿ ಭಯ ಹುಟ್ಟಿಸ್ಕೊಂಡು ಹೋಗ್ತಾ ಇದ್ದೀನಿ, ಏನಾಗುತ್ತೋ ಗೊತ್ತಿಲ್ಲ. ದೇವರೇ ಕಾಪಾಡಪ್ಪ ರೀ, ದೇವ್ರ ಕೈ ಮುಗಿ.
ವಿಕ್ಸ್ ಇಟ್ಕೊಂಡಿದ್ದೀನಿ ಅದಕ್ಕೆ.
ಗೈಸ್ ವಿಕ್ಸ್ ಅವ್ರ್ಬೋದಾ?
ಯಾವ್ದಾದ್ರು
ಇವ್ರೇನು ನಮ್ಮ ವಿಕ್ಸೇ ತೊಗೊಂಬಿಡೋರೆ ಕೈಗೆ ಹಚ್ಚಕ್ಕೆ ಉರಿಯಲ್ವಾ?
ನಾವು ಹಚ್ತಾ ಇದ್ವಿ.
ನನ್ನ ಮಗಳು ಅಷ್ಟೊಂದು ಎಮ್ಮೆ ಅಲ್ಲ ನಿಮ್ಮ ಮಕ್ಳುಗಳ ಥರ, ಸಾಫ್ಟು ನನ್ನ ಮಗಳು.
ಎಂಥದ್ದು ಇಲ್ಲ, ಎಂಥದ್ದು ಇಲ್ಲ. ಇದೇನೆ ನಿನಗೆ ಅಲ್ಲಿ ಸುತ್ತ ಪೇಯ್ನ್ ಇರುತ್ತಲ್ಲ, ಅದು ಎಳ್ದಾಕತ್ತೆ. ಇದ್ರಲ್ಲಿ ನಿನಗೇನೂ ಅಷ್ಟು ಇದಾಗಲ್ಲ.
ಏನಾರು ಮಾಡ್ಕೊ ಮಮ್ಮಿ, ನಾನು ನೋಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟಿದ್ವಿ.
ನಿನಗೇನಕ್ಕೆ ಇವಾಗ ರೆಸ್ಟ್ ಕೊಟ್ಟಿರೋದು?
ಹೊಡಿಬೇಡ.
ಹಾ,
ಎಲ್ಲಿ ರೆಸ್ಟ್ ಕೊಟ್ಟಿದ್ದೆ ಗುರು? ನಾನು ಮಲಗಿರೋದು 2:30 ರಾತ್ರಿ.
ನಿನ್ಯಾರು 2:30 ಮಲ್ಕೊ ಅಂದವರು? ಮಲ್ಗಿರ್ಲಿಲ್ವ ಮಗಳು? ಬೇಗ ಮಲ್ಕೋಬೇಕಾಗಿತ್ತು ನೀನು. ನೀನ್ ತಪ್ಪದು.
ನನ್ನ ಮಗಳು ಅಲ್ಲಿ ಮಲಗಿದ್ದಾಳೆ ನೋಡಿ ಗೈಸ್.
Yes guys, on the way ಹೋಗ್ತಾ ಇದ್ದೀವಿ. ಪ್ರಮೋದ್ ಅವರು ನಾನು ಇಬ್ಬರೂ. ಸಿಮೆಂಟ್ ಇಟ್ಕೆ ಬೇಕಲ್ಲಿ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಪ್ರಮಿ ನೀವು.
ನಮ್ಮ ಓನರ್, ಹಳೆಯ ಓನರ್.
ಹಳೆ ಓನರ್?
ಏ ಪ್ರಕಾಶ್ ಇವರು ಅಲ್ಲೇ ಕರೂರು.
ಹ್ಞೂ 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 ಹ್ಞೂ. ಅವರಲ್ಲಿ ತರಕಾರಿ ಅಂಗಡಿ ಇಟ್ಕೊಂಡವ್ರೆ.
ಇಲ್ಲೇ ಇಲ್ಲ ಅವ್ರ ಮನೆ ಚಿಪ್ಪಿನಾಗ.
ಹ್ಞೂ. ಬಂದ್ವಿ ಗೈಸ್ ಫೈನಲಿ ಹಾಸ್ಪಿಟಲ್ ಹತ್ರ. ಭಯ ಆಗ್ತಾಯಿದೆ, ನಿಜವಾಗ್ಲೂ ಭಯ ಆಗ್ತಾಯಿದೆ. ನಾನೇ ಹತ್ಬಿಡ್ತೀನಿ ಅನ್ಸುತ್ತೆ. ನೋಡೋಣ ಇವತ್ತು ಏನಾಗುತ್ತೆ. ಮೊದಲೇ ಕಣ್ಣೀರು ಪುಳುಕ್ ಅಂದ್ ಬಂದ್ಬಿಡುತ್ತೆ ನನಗೆ ಗೈಸ್. ಹಿಂಗೆ ಟ್ರಕ್ಕಿ ಗೈಸ್, ಇಲ್ಲಿ ಮಕ್ಕಳು ಅಳ್ತಾ ಇರೋದು ಕೇಳಿದ್ರೆ ಆಲ್ರೆಡಿ ನಂಗೆ ಅಳುನೇ ಬರ್ತಾಯಿದೆ. ಹಾಸ್ಪಿಟಲ್ ಒಳಗಡೆ ಬಂದ್ವಿ. ನಾನು ಅಲ್ಲಿ ಮಕ್ಕಳು ಅಳ್ತಾರ ನೋಡಿ ನನಗಂತೂ ನನ್ನ ಮಗಳು ಹೆಂಗೆ ಅಳ್ತಾಳಪ್ಪ ಅಂದ್ಬಿಟ್ಟು ನಂಗೆ ಭಯನೇ ಶುರುವಾಯಿತು ಗೈಸ್. ಸೊ ಅಲ್ಲಿ ಏನೋ ಎಂಟ್ರಿ ಮಾಡಿಸ್ಬೇಕು ಅಂದರು. ನಮಗೆ ಇದೆಲ್ಲ ಹೊಸ, ಅದೆಲ್ಲ ಗೊತ್ತಿಲ್ಲ. ಏನು ಎಂಟ್ರಿ ಅಂತ ನಾವು ನೋಡ್ತಾ ಇದ್ದೆ. ಅಷ್ಟರಲ್ಲಿ ನಮಗೆ ತಾಯಿ ಕಾರ್ಡ್ ಕೊಟ್ರಲ್ಲ ಆ ನರ್ಸು, ಬನ್ನಿ ನೀವು ಆರಾಮಾಗಿ ಕೂತ್ಕೊಳ್ಳಿ, ನಾನು ಆಮೇಲಿಂದ ಕರಿತೀನಿ ಅಂದ್ಬಿಟ್ಟು. ಸೊ ನಮ್ಮನ್ನ ಕೂರಿಸಿ ಆಮೇಲೆ ಎಲ್ಲ ಖಾಲಿ ಆದಮೇಲೆ ಇಂಜೆಕ್ಷನ್ ಹಾಕ್ಸೋಕ್ಕೆ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಪ್ರಮೋದ್ ಅವರು ಕೈ ಇಟ್ಕೊಳ್ಳೋಕ್ಕೆ ನಿಂತಿದ್ರು ಹಂಗೆ. ಗೈಸ್, ಮನೆಗೆ ಬಂದ್ವಿ. ಪಾಪ ಅವಳಿಗೆ ಆಲ್ರೆಡಿ ಕೈ ಜಾಸ್ತಿ ಇದು ಮಾಡೋಕ್ಕಾಗ್ತಾಯಿಲ್ಲ. ಹಂಗೆ ಮಾಡೋಕೆ ಹೋಯ್ತಾಳೆ, ಇದು ಮಾಡ್ತಾಳೆ.
ಹೂ ಹೂ ಹೆಂಗೋಗಿದೆ ಅಜ್ಜಿ ಮಾಡ್ಬಿಡಿ.
ರೀ, ಏನಂದ್ರು ನರ್ಸ್?
ಹ್ಞೂ, ಸೇಮ್ ಅವರಪ್ಪನ ಥರನೇ ಅವಳು. ಇವಾಗ ಇಷ್ಟೊಂದು ಹೋಲಿಕೆ. ಹ್ಞೂ, ಅಲ್ವಾ?
ರೀ, ಹೆಂಗೆ ಸಾಧ್ಯ? ಒಂದು ಮಕ್ಕಳು ಒಂದು ಅಮ್ಮನ ಥರ ಬರಬೇಕು, ಇನ್ನೊಂದು ಮಕ್ಕಳು ಅಪ್ಪನ ಥರ ಬರಬೇಕು ಅಂತ ಇರೋದು ತಾನೇ. ಎರಡು ಹೆಂಗೆ ನಿನ್ನ ಹೋಲಿಕೆ ಬಂದ್ಬಿಟ್ಟು ಹೇಳು?
I don't. ಒಟ್ನಲ್ಲಿ ಬ್ಲಡ್ ನಿಂತು ಬಂದೈತಲ್ಲ ಬಿಡು.
ಹ್ಞೂ ಕಣ್ರಿ. ಹಾಂ, ಬ್ಲಡ್ ನಂದು ಸದ್ಯ ಕಲ್ಲರ್ ನಿಂದು ಬಂದಿಲ್ಲ, ಅದೊಂದು ಖುಷಿ ನನಗೆ.
ಬ್ಲಡ್ ನಿಂತಾನೆ ಅವಳು. ಗ್ರೂಪ್ ನನ್ನ ಬ್ಲಡ್ ಗ್ರೂಪ್. ಯಾಕೆ? ಬ್ಲಡ್ ಗ್ರೂಪ್ ಅಪ್ಪುದು ನಂದು ಸೇಮು, ನಿಂದು ಗೊಂಬೆದು ಸೇಮು.
ಹೌದು, ಅಪ್ಪ ಅಮ್ಮ ಇಬ್ಬರಲ್ಲಿ ಒಬ್ರು ಬರಲೇಬೇಕು, ಬ್ಲಡ್ಡು ಚೇಂಜ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಎಸ್ ಗೈಸ್, ವ್ಯಾಕ್ಸಿನೇಷನ್ ಆಯಿತು. ಪಾಪ ಅಳ್ತಾ ಇದ್ಲು ಗೈಸ್, ಸಿಕ್ಕಾಪಟ್ಟೆ ಅಳ್ತಾ ಇದ್ಲು.
ನಗ್ತೋಳು.
ನಮಗೆ ಇಟ್ಕೊಳಕ್ಕೆ ಕೊಟ್ಟಿದ್ರು. ಆಮೇಲೆ ನಾನು ಎತ್ಕೊಂಡ್ಮೇಲೆ ಅಳು ಸ್ಟಾಪ್ ಮಾಡಿದ್ಲು.
ಪಾಪ ಅಲ್ವಾ ಗೈಸಿ, 3 ಇಂಜೆಕ್ಷನ್ನು, ಬಾಯಿಗೆ ಅದೇನೋ ಡ್ರಾಪ್ಸು ಎಲ್ಲ ಕೊಟ್ಟರು. ಅವಳಿಗೆ ಕೈ ಎತ್ತಕ್ಕೆ ಆಗ್ತಾಯಿಲ್ಲ ಆಲ್ರೆಡಿ. ಸೊ ನೋಡೋಣ. ಆಲೇ ಒಂಥರ ಹೋಯ್ತಾಳೆ, ಬಟ್ ಪೇಯ್ನ್ ಆಗ್ತಾಯಿದೆ ಅವಳಿಗೆ.
ಇಲ್ಲ, ಒಂಚೂರು ಚೂರು ಆಡ್ಸಕ್ಕೆ ಅವಳೆ ಹೋಯ್ತಾಳೆ ನೋಡಲಿ.
ಅಲ್ಲಿ ನರ್ಸ್ ಹೇಳ್ತಾಯಿದ್ರು.
ನೋಡು, ಹಿಂಗೆ ಮಾರಾಣಿ ಹಿಂಗೆ ಹಿಡ್ಕೋಬೇಕಲ್ಲ.
ನಮಗೇನು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋದ್ವಿ ಅಂತ ಅನ್ನಿಸ್ಲೇ ಇಲ್ಲ. ಅಲ್ಲಿ ಜಾಸ್ತಿ ಜನ ಇದ್ದರು. ಅಲ್ಲೇನೋ ಎಂಟ್ರಿ ಮಾಡಿಸ್ಬೇಕಂದ್ರೆ ನಮ್ಗೆ ಅವೆಲ್ಲ ಗೊತ್ತಿಲ್ಲ. ಎಂಟ್ರಿ ಮಾಡಿಸ್ಬೇಕು ಅಂದರು. ಅವಾಗ ನಮಗೆ ತಾಯಿ ಕಾರ್ಡ್ ಕೊಟ್ಟರಲ್ಲ ನರ್ಸು, ಅವ್ರು ಬಂದಿನ ಕೂತ್ಕೊಳ್ಳಿ ಅಂದ್ಬಿಟ್ಟು ಕೂರಿಸಿ ಆಮೇಲೆ ಅವ್ರಿಗೆ ಕಳಿಸಿ ಎಂಟ್ರಿ ಮಾಡಿಸ್ಕೊಂಡು ಬೇಗನೆ ಮಾಡಿಕೊಟ್ರು. ಆ್ಯಂಡ್ ಇಂಜೆಕ್ಷನ್ ಹಾಕೋರು ಕೂಡ ತುಂಬ ಫ್ರೆಂಡ್ಲಿ ನರ್ಸ್ಗಳು. ಒಂದೊಂದು ಕಡೆ ನೋಡಿದ್ದೀನಿ ಎಷ್ಟು ರೇಗ್ತಾರಲ್ವ ರೀ.
ಇಲ್ಲಿ ಚೆನ್ನಾಗಿ.
ನಮ್ಮ ಕೆ ಆರ್ ನಗರದಲ್ಲಿ ಎಕ್ಸಾಂಪಲ್ ತಗೋ, ಯಾವ ಥರ ನೀನೇ ಒಂಥರ ಬೈದ್ಬಿಟ್ಟಿದ್ದೆ ಅಲ್ವ ಒಂದು ಸಲ, ಒಂಥರ ಟ್ರೀಟ್ ಮಾಡ್ತಾರಲ್ಲ. ಬಟ್ ಇಲ್ಲಿ ಎಷ್ಟು ಫ್ರೆಂಡ್ಲಿ ಹಾಗೆ ನಾನು ಕಾಂಗ್ರೋ ಕೇರ್ಗೆ ಹೋಗಿದ್ದೀನೇನೋ ಅಂತ ಅನ್ನಿಸ್ಬಿಡ್ತು ನನಗೆ ರಿಯಲ್ಲಾಗೆ.
ಅಲ್ಲ, ಕೊಟ್ಟು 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 ಕೊಟ್ಟು.
ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಆ್ಯಂಡ್ ಪ್ರಮೋದ್ ಅವ್ರ ಥರನೇ ಇದೆ, ಅಪ್ಪನ ಥರನೇ ಎಷ್ಟು ಹೋಲಿಕೆ ಇದ್ದಾಳೆ ನೋಡಿ ಅಂದ್ಕೊಂಡು ಹೇಳ್ತಾಯಿದ್ರು. ನಾನು ದೇವ್ರ ಹತ್ರ ಮೊದಲೇ ಬೇಡ್ಕೊಂಡಿದ್ದೆ ಗೈಸ್, ನನಗೆ ಹೆಣ್ಮಗು ಆಗಲಿ ಗಂಡು ಮಗು ಆಗಲಿ, ಹೆಣ್ಮಗು ಆದರೆ ಒಂಚೂರು ಕಲರ್ ಜಾಸ್ತಿ ಕೊಡಪ್ಪ ದೇವರೇ, ನನ್ನಷ್ಟು ಕಲ್ಲರು ಅಥವಾ ನನಗಿಂತ ಜಾಸ್ತಿ ಕಲರ್ ಕೊಟ್ಬಿಡು ಅಂತ ಬೇಡ್ಕೊಂಡಿದ್ದೆ. ದೇವರು ಕಲರಲ್ಲಿ ಮಾತ್ರ ಮೋಸ ಮಾಡಲಿಲ್ಲ. ಸೊ ಹೆಣ್ಮಕ್ಳು ಕ್ಯೂಟಾಗಿರಬೇಕು ಅಂದರೆ ಕಲರ್ಫುಲ್ಲಾಗಿದ್ರೇ ಚೆಂದ. ಅದೇ ಥರ ಇದ್ದಾಳೆ ಇವಳು, ಅದಕ್ಕೆ ನಂಗೆ ತುಂಬ ಇಷ್ಟ ಇವಳು. ಎಲ್ಲರ ಬಗ್ಗಿ ಬಗ್ಗಿ ನೋಡ್ತಾಯಿದ್ರು ಇವಳನ್ನ ಅಲ್ಲ ರೀ. ವೆಯ್ಟು ಪ್ರಮೋದ್ ಹೇಳ್ದಂಗೆ ವೆಯ್ಟ್ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದರು. ಸೊ ಹಾಗೇ ಅಲ್ಲಿ ವೆಯ್ಟು ನಮಗೆ ನಾವು ಡಾಕ್ಟ್ರ್ ಹತ್ರ ಇಲ್ಲಿ ಕನ್ಸಲ್ಟೇಷನ್ಗೆ ಹೋಗಿದ್ವಲ್ಲ, ಅಷ್ಟು ಒಂದು ತಿಂಗಳು ಒಂದು ವಾರಕ್ಕೆ ಅಷ್ಟು ವೆಯ್ಟ್ ಇದ್ಲು ಇವಳು. ಈ 2 ವೀಕ್ಸಿಗೆ I think ಜಾಸ್ತಿನೇ ಆಗಿರ್ತಾಳೆ. ಇಲ್ಲಿ ಕಡಿಮೆ ಬಂತು. ಇಲ್ಲಿ ಫೀಡ್ ಚೆನ್ನಾಗಿ ಕೊಡಿ, ಇಲ್ಲ ಕೊಡ್ತೀವಲ್ಲ ಅಂತ ಹೇಳಿದೆ ನಾನು. ಆಮೇಲೆ ತಾಯಿ ಕಾರ್ಡ್ ಬಂದಿದೆ, ನಮಗೆ ಜೆರಾಕ್ಸ್ ಕೊಟ್ಟಿದ್ದರು. ಇವಾಗ ತಾಯಿ ಕಾರ್ಡ್ ಬಂದಿದೆ, ಇವಾಗ ಬ್ಯುಸಿ ಇದ್ದೀನಿ, ಮಧ್ಯಾಹ್ನದ ಮೇಲೆ ಕಾಲ್ ಮಾಡ್ತೀರಾ ಅಂದರು. ಸರಿ ಆಯಿತು ಇಸ್ಕೊತೀನಿ ಬಿಡಿ ಅಂದ್ಬಿಟ್ಟು ಬಂದೆ. ಸೊ ಇವತ್ತು ಫ್ರೀ ಆಗಲಿ ಅವರು, ನಾಳೆ ಹೋಗಿ ಪ್ರಮೋದ್ ಅವ್ರು ಬೇಕಾದ್ರೆ ಅಪ್ಪು ಕರ್ಕೊಬರಕ್ಕೆ ಹೋಗ್ತಾರಲ್ಲ, ಹಾಗೇ ಇಸ್ಕೊಂಡು ಬರ್ತಾರೆ. ಈಗ ಪಾಪ ಅವಳನ್ನ ಕೇರ್ ಮಾಡೋಣ, ನೋಡೋಣ ಏನು ಮಾಡ್ತಾಳೆ ಅಂತ. ನಾನು ಪ್ರಮೋದ್ ಅವ್ರು ಅಂದ್ಕೊಂಡ್ವಿ ನೈಟು ಜ್ವರ ಜಾಸ್ತಿ ಆಗ್ಬೋದು, ನೈಟ್ ಮಕ್ಕಳು ಅಳ್ತಾವೇನೋ ಅಂದ್ಕೊಂಡು ಒಂದು ಎಕ್ಸ್ಪೆಕ್ಟೇಷನಲ್ಲಿ ಇದ್ವಿ ನಾವು. ಬಟ್ ಅದು ಆ ರೀತಿ ಇರಲಿಲ್ಲ. ಅವಳಿಗೆ ಬಂದು 1 ಅವರ್ಗೆ ಫೀವರ್ ಫುಲ್ಲು ಜಾಸ್ತಿ ಆಗಿ ಅವಳು ಕೈ ಕಾಲೇ ಆಡ್ಸೋಕ್ಕೆ ಅಳ್ತಾ ಇದ್ಲು. ಒಂಚೂರು ಅಲ್ಲಾಡ್ಸಿದ್ರೂ ಅಳ್ತಾ ಇದ್ಲು. ಸೊ ಅದಕ್ಕೆ ರ್ಯಾಪ್ ಮಾಡಿಬಿಟ್ಟು ಕೈ ಯಾವ ಕೈಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ಆ ಕೈನ ರ್ಯಾಪ್ ಮಾಡಿ ಕಾಲನ್ನೂ ರ್ಯಾಪ್ ಮಾಡಿ ಇಟ್ಕೊಂಡಿದ್ದೆ. ಸೊ ನಾನು ಇವಾಗ ಮಿಡ್ ನೈಟ್ 12 ಗಂಟೆಯಲ್ಲಿ ವೀಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ಸ್ಟಿಲ್ ಇವಾಗಿನವರೆಗೂ ಅವಳನ್ನ ಎತ್ಕೊಂಡೇ ಕೂತಿದ್ದೀವಿ ನಾವು. ಸಿಕ್ಕಾಪಟ್ಟೆ ಕಷ್ಟ ಗೈಸ್, ಪಾಪ ಎಷ್ಟು ನೋವು ತಿಂತಾ ಇರ್ತವೆ ಮಕ್ಕಳುಗಳು. ಬಟ್ ಅದೆಲ್ಲ ಎಕ್ಸ್ಪೀರಿಯನ್ಸ್ ಆಗಬೇಕು.
ನಾವು ಅದೆಲ್ಲ ಮಕ್ಕಳನ್ನ ನೋಡಿಕೊಂಡು, ಸೊ ಹೆಂಗೆ ಏನು ಅಂತ ನಮಗೂ ಅರ್ಥ ಆಗಬೇಕಲ್ವ ಎಲ್ಲ. ಸೊ ಅದಕ್ಕೆ ನಾವು ಇವಾಗ ಇನ್ನೂ ಗೊಂಬೆನ ಎತ್ಕೊಂಡು ಕೂತಿದ್ದೀವಿ. ಸೊ ಒಂದೊಂದು ಸಲ ಕೈ ಕಾಲೇನಾದರೂ ಅವಳನ್ನ ಕೆಳಗಡೆ ಬಿಟ್ವಿ ಮಲ್ಕೊಳ್ಳೋಕೆ ಅಂದರೆ ಅಳು ಶುರು ಮಾಡಿಬಿಡ್ತಾ ಇದ್ದಾಳೆ. ಅವಳು ಕೆಳಗಡೆ ಮಲ್ಗೇ ಇಲ್ಲ. ಹಾಸ್ಪಿಟಲ್ನಿಂದ ಬಂದ್ವಲ್ಲ ಅವಾಗಿಂದ ಈ ಮಧ್ಯರಾತ್ರಿ 12 ಗಂಟೆವರೆಗೂ ಮಲಗಿಲ್ಲ. ಸೊ ನಾವು 4 4 ಅವರ್ಸ್ಗೆ ನೋಡಿಕೊಂಡು ಫೀವರ್ ಹೈ ಆಗ್ತಿದ್ದಂಗೆ ನಾವು ಶಿರಪ್ನ ಬರ್ಸ್ಕೊಂಡಿರಲಿಲ್ಲ, ಡೋಲೋ ಡ್ರಾಪ್ನ ಕೊಟ್ಟಿದ್ದರು. ಇಷ್ಟು ಚಿಕ್ಕ ಏಜ್ ಮಗುಗೆ ಶಿರಪ್ ಈಗಲೇ ಬೇಡ ಅಂದ್ಬಿಟ್ಟು ನಮ್ಮ ಡಾಕ್ಟರು ಡ್ರಾಪ್ನ ಸಜೆಸ್ಟ್ ಮಾಡಿದರು. ನಾವು ತಂದಿಟ್ಕೊಂಡಿದ್ವಿ. ಎಸ್ ಗೈಸ್, ಇಷ್ಟೊತ್ತವರೆಗೂ ಗೊಂಬೆನ ನಾನು ಸ್ವಲ್ಪ ಹೊತ್ತು ನೋಡ್ಕೊಂಡು ಅಷ್ಟೇ. ಆಮೇಲೆ ಆಗಲಿ ಅವಳಿಗೆ ನನಗೆ ಕ್ಯಾರಿ ಮಾಡೋಕ್ಕೆ ಬರ್ತಾ ಇಲ್ಲ. ಈ ಟೈಮಲ್ಲಿ ಅವಳನ್ನ ಹೆಂಗೆ ನಾನು ಎತ್ಕೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ನಾರ್ಮಲ್ ಟೈಮಲ್ಲಿ ಅವಳು ಹೆಂಗೆ ಇಟ್ಕೊಂಡ್ರೂ ಇರ್ತಾಯಿದ್ಲು, ಬಟ್ ಈಗ ಅವಳಿಗೆ ಸೇಫಾಗಿ ಇಟ್ಕೋಬೇಕು. ಸಿಕ್ಕಾಪಟ್ಟೆ ಅಳ್ತಾ ಇದ್ದಾಳೆ ಗೈಸ್, ಸಿಕ್ಕಾಪಟ್ಟೆ ಅಳ್ತಾ ಇದ್ದಾಳೆ, ತಡೀತಾ ಇಲ್ಲ ಅವಳು ಪೇಯ್ನ. ಕಾಲನ್ನ ಅಳ್ಳಾಡಿಸ್ಬಿಡ್ತಾಳೆ, ಜೋರಾಗಿ ಕಿರ್ಚ್ತಾ ಇದ್ದಾಳೆ. ಆದರೆ ಏನು ಗೊತ್ತಾ, ಮಕ್ಕಳನ್ನ ಈ ಥರ ನೋಡೋಕ್ಕಾಗಲ್ಲ ಗೈಸ್. ಮಕ್ಕಳು ಏನೇ ಇದ್ರೂ ನಗ್ನಗ್ತಾ ಇರಬೇಕು. ನಾನು ಬೈತಾ ಇದ್ದೆ, ಅಯ್ಯೋ ಇಂಜೆಕ್ಷನ್ ಎಲ್ಲ ಏನಕ್ಕೆ ಮಾಡಿದ್ದಾರೆ ನೋಡು, ಹೆಂಗೆ ಇದು ಮಾಡ್ತಾ ಇದ್ದಾಳೆ, ಹೆಂಗೆ ಅಳ್ತಾ ಇದ್ದಾಳೆ, ಆಗಲ್ಲ ಅಂತ. ಪ್ರಮೋದ್ ಅವ್ರು ಅಂದರು, ಅವಳು ಬಂದಾಗ ನಾರ್ಮಲ್ಲಾಗೇ ಇದ್ಲು ಅವಾಗ ಅಂತಿದ್ರು, ಮೇ ಬಿ ತಡಿತಾಳೇನೋ ಅಂತ. ಇವಾಗ ಅವ್ರಿಗೆ ಗೊತ್ತಾಗ್ತಾ ಇದೆ, ಫುಲ್ಲು ಅವ್ರು ಎತ್ಕೊಂಡೇ ಕೂತಿದ್ದಾರೆ ಇಲ್ಲೇ. ಅವಳನ್ನ ಕೆಳಗಡೆ ಇಳಿಸಿದ್ರೆ ಅವಳು ಅಳು ಶುರು ಮಾಡ್ತಾ ಇದ್ದಾಳೆ. ಸೊ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅವಳು ಅಳ್ತಾ ಇರೋ ನಮಗೆ ಅಳು ಬರುತ್ತೆ ಗೈಸ್. ಅದಕ್ಕೆ ಅವರು ಕೆಳಗಡೆ ಬಿಡ್ತಾನೇ ಇಲ್ಲ. ಬೆಳಗ್ಗೆ ಬೇರೆ ಅವಳು 5 ಗಂಟೆಗೆ ಎದ್ದು ಬಿಟ್ಟಿದ್ದಾಳೆ. ಪ್ರಮೋದ್ ಅವರು ಎದ್ದಿದ್ರು, ನಾನು ಮಲ್ಕೊಂಬಿಟ್ಟೆ, ನಾನು ಅಪ್ಪು ಜೊತೆ ಮಲ್ಕೊಂಬಿಟ್ಟೆ. ನನಗೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ ಅವರು. ಅವ್ರಿಗೆ ಬೇರೆ ನಿದ್ದೆ ಬರ್ತಾ ಇದೆ ಇವಾಗ, ಅವಳು ಕೈ ಬಿಡ್ತಾ ಇಲ್ಲ, ನನಗೆ ಎತ್ಕೊಳ್ಳೋಕೆ ಬರ್ತಾ ಇಲ್ಲ. ನಾನು ಎತ್ಕೊಂಡ್ರೆ ಅಳ್ತಾ ಇದ್ದಾಳೆ ಅವಳು. ನಂಗೆ ಅಷ್ಟು ಪರ್ಫೆಕ್ಟಾಗಿ ಕಂಫರ್ಟಬಲಾಗಿ ಇಟ್ಕೊಳ್ಳೋಕೆ ಬರ್ತಾ ಇಲ್ಲ. ಅವ್ರು ನೀಟಾಗಿ ಇಟ್ಕೊಂಡಿದ್ದಾರೆ. ಇಲ್ಲಿ ಮುಖ ಮುಚ್ಕೊಳ್ರಿ, ನಿಧಾನಕ್ಕೆ ಬಿಡು ಕೈ. ಇಲ್ಲಿ ನೋಡಿ ಗೈಸ್, ಹಿಂಗೆ ಇಟ್ಕೊಂಡು ಕೂತಿರೋದು. ಮಿನಿಮಮ್ ಒಂದು 2 ಅವರ್ಸಿಂದ ಹಿಂಗೆ ಕೂತಿದ್ದಾರೆ ಅವರು. ಏ ಅಪ್ಪು, 2 ಅವರ್ಸಿಂದ ಹಿಂಗೆ ಕೂತಿದ್ದಾರೆ. ಅವಳು ಆವಾಗ ಅಳೋದಿಲ್ಲ. ಮತ್ತು ಇನ್ನೊಂದು ಏನಂದರೆ ಫೀಡ್ ತೊಗೋತಾ ಇಲ್ಲ, ಅದು ಬೇರೆ ನನಗೆ ಭಯ ಆಗ್ತಾಯಿದೆ. ಸೊ ಫೀಡ್ ಚೆನ್ನಾಗಿ ತೊಗೋಬೇಕು ಈ ಟೈಮಲ್ಲಿ. ಕೊಡೋಕ್ಕೋದ್ರೆ ಫೀಡ್ನ ನನಗೆ ಕ್ಯಾರಿ ಮಾಡೋಕ್ಕೆ ಬರ್ತಾಯಿಲ್ಲ, ಅಳ್ತಾ ಇದ್ದಾಳೆ. ಸೊ ಯಾವತ್ತೋ ಗೊತ್ತಿಲ್ಲ, ಏನು ಮಾಡೋಕ್ಕಾಗಲ್ಲ. ಇವತ್ತು ಒಂದಿನ ಆರಾಮಾಗಿ ನೋಡ್ಕೊಳ್ಳೋಣ. ನಾನು ಹಂಗೂ ಒಂದೇ ಬೇಡ ಪೇನ್ಲೆಸ್ ಕೊಡ್ಸೋಣ ಅಂದರೆ ಪಮ್ಮಿ ಗೊತ್ತಾಯ್ತಪ್ಪ ಈಗ.
ಹಾಗೆ ಹೋಯ್ತಲ್ಲ, ಇನ್ನೇನು ಒಂದು 2-3 ಅವರ್ಸ್ ಸುಮ್ಮನೆ ಒಂದು ಎಂಥದ್ದು.
ನೈಟ್ ಇನ್ನೂ ಚಳಿಸ್ತಳ್ ಪಮ್ಮಿ, ಕೂತೇ ಇರಬೇಕು ನೀನು. ನೋಡೋಣ ಏನಾಗುತ್ತೆ ಏನೋ ಗೊತ್ತಿಲ್ಲ. ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಮುಂದೊಂದು ತಿಂಗಳಿಗೆ ಇನ್ನೊಂದು ಇಂಜೆಕ್ಷನ್ ಅದನ್ನೆಸ್ಕೊಂಡ್ರೆ ಇನ್ನೂ ಭಯ ಆಗ್ತಿದೆ ಬಾಬಾ.
ಮಾಡಿ ಮತ್ತೆ ಸಿಗ್ತೀನಿ.
Love you all, bye.